ನಮಸ್ಕಾರ ಬಂಧುಗಳೇ, ನಾನು ಮಂಜುಳಾ. ನಾನಿಂದು ನಿಮಗೆ ರಾಗಿಮುದ್ದೆ ಮಾಡುವುದನ್ನು ತೋರಿಸ್ತೇನೆ. ಈ ರೀತಿ ಪಾತ್ರೆಯಲ್ಲಿ, ಈ ಲೋಟದಲ್ಲಿ 2.5 ಕಪ್ ಆಗುವಷ್ಟು ನೀರನ್ನು ಹಾಕ್ಕೊಂಡಿದ್ದೇನೆ. ಈ ರೀತಿಯಾಗಿ ಹೈ ಫ್ಲೇಮಲ್ಲಿ ಮೊದಲು ನೀರನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು. ನಂತರ ಸ್ವಲ್ಪ ಕುದಿ ಬರುತ್ತಿರುವಾಗ ಈ ರೀತಿ ಹಿಟ್ಟನ್ನು ಉದುರಿಸ್ಕೊಂಡ್ರಾಯ್ತು. ಈ ರೀತಿ ಚೆನ್ನಾಗಿ ಕುದಿ ಬಂದ ಮೇಲೆ ಗ್ಯಾಸನ್ನು ಫ್ಲೇಮನ್ನು ಸ್ವಲ್ಪ ಕಡಿಮೆ ಮಾಡಿ. ಇದೀಗ ಲೋ ಫ್ಲೇಮಲ್ಲಿ ಇಟ್ಕೊಳ್ಬೇಕು. ಹೀಗೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡು ತಿರುಗಿಸ್ತಾ ಇರಬೇಕು. ನಾನು ಈ ಕಪ್ಪಲ್ಲಿ 2 ಕಪ್ ಹಿಟ್ಟನ್ನು ತಗೊಳ್ತೇನೆ. ಹೀಗೆ ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ಹಾಕ್ತಾ ಚೆನ್ನಾಗಿ ತಿರುಗ್ತಾ ಇರಬೇಕು. ಈ ರೀತಿಯಾಗಿ ಗಂಟಿಲ್ಲದಂತೆ ಚೆನ್ನಾಗಿ ತಿರುಗ್ತಾ ಇರಬೇಕು. 2-3 ನಿಮಿಷ ತಿರುವಿದ ನಂತರ ಒಂದು ಪ್ಲೇಟನ್ನು ಮುಚ್ಚಿ 5 ನಿಮಿಷ ಸಣ್ಣ ಫ್ಲೇಮಲ್ಲಿ ಇಡಬೇಕು. ಈ ರೀತಿ ಒಂದು ಬೌಲಲ್ಲಿ ನೀರಿಟ್ಕೊಂಡು ಹೀಗೆ ನೀರನ್ನು ಮುಟ್ಟಿಕೊಂಡು ಹಿಟ್ಟನ್ನು ಮುಟ್ಟಿ ನೋಡಿದಾಗ ಕೈಗೆ ಅಂಟದೇ ಇದ್ದಾಗ ಅದು ಹದವಾಗಿ ಬೆಂದಿದೆ ಅಂತ ಅರ್ಥ. ನಂತರ ಚೆನ್ನಾಗಿ ಗಂಟಿಲ್ಲದಂತೆ ತಿರುಗಿಸಿದ ನಂತರ ಈ ರೀತಿ ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡು ಹೀಗೆ ಕೈಗೆ ನೀರನ್ನು ಅದ್ದಿಕೊಂಡು ಚೆನ್ನಾಗಿ ಉಂಡೆ ಕಟ್ಟು. ಇದೀಗ ಈ ರೀತಿಯಾಗಿ ಆರೋಗ್ಯಕರವಾದ ರಾಗಿಮುದ್ದೆ ಚಿಕನ್ ಸಾರು, ಮಟನ್ ಸಾರು ಜೊತೆಗೆ ಸವಿಯಲು ಸಿದ್ಧವಾಗಿದೆ. ಹಾಗೆ ಇವತ್ತೊಂದು ಗಾದೆ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಇಟ್ಟದ್ದು ತನಗೆ, ಬಚ್ಚಿಟ್ಟದ್ದು ಪರರಿಗೆ ಅಂತ ಹೇಳಿದರೆ, ಇಂದು ತಾನು ಎಷ್ಟು ದುಡಿದ್ರೂ ತನಗೆ ಅವಶ್ಯಕತೆ ಇರುವುದನ್ನು ಚೆನ್ನಾಗಿ ತಿಂದು ಉಂಡು ಆರೋಗ್ಯಕರವಾಗಿ ನೆಮ್ಮದಿಯಿಂದ ಸಂತೋಷವಾಗಿ ಕಳಿಬೇಕು. ಈ ಕ್ಷಣ ನಮ್ಮದು. ಅದೇ ಬಚ್ಚಿಟ್ಟದ್ದು ಅಂತ ಹೇಳಿದರೆ ಕೂಡಿಟ್ಟ ಸಂಪತ್ತು ಇನ್ಯಾರದೋ ಪಾಲಾಗುವುದು. ಸತ್ಯವಾದ ಮಾತು. ನಮ್ಮ ಪೂರ್ವಜರು ಹೇಳಿರುವ ಈ ಗಾದೆ ಮಾತುಗಳು ಅವರ ಅನುಭವಯುತವಾಗಿ ಬಂದಿರುವಂಥವು. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಅಂತ ನಮ್ಮ ಪೂರ್ವಿಕರು ಹೇಳಿದ್ದಾರೆ. ಇದು ನಿಜ ಅಲ್ವಾ ಬಂಧುಗಳೇ? ಹಾಗೆ ನಮ್ಮ ಈ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು. Thank you.